Hi friends, welcome to my YouTube channel, Srinidhi YouTube channel. ನಾನು ನಿಮ್ಮ ಸುಮ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ದಸರಾ ಹಬ್ಬದ ಮೊದಲನೇ ದಿನ, ಶೈಲಪುತ್ರಿಯ ಪೂಜೆ. ಅಂದರೆ ದಸರಾ ಹಬ್ಬ ಆಗಿ ಮಾರನೇ ದಿನ ಇದು. ಇವತ್ತು ಆಲ್ರೆಡಿ 4 ಗಂಟೆಗೆಲ್ಲ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಆಯಿತು. ಈಗ ಅಡುಗೆ ಮಾಡ್ತಾಯಿದ್ದೀನಿ. ನಾನಿವತ್ತು ಒಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟಿಗೆ ಅಂತ ಹೋಗ್ತಾ ಇದ್ದೀನಿ. ಯಾವ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದೀನಿ, ಯಾವ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ, ಅಲ್ಲಿ ಏನಾಗುತ್ತೆ, ಅಲ್ಲಿ ವಾತಾವರಣ ಹೇಗಿರುತ್ತೆ ಅಂತ ಇವತ್ತು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನಾನಿವತ್ತೊಂದು ಆಡಿಷನ್ಗೆ ಹೋಗ್ತಾ ಇದ್ದೀನಿ. ಹೋಗೋ ಆಡಿಷನಲ್ಲಿ ಜಯವಾಗಲಿ, ಶುಭಕರವಾಗಲಿ ಅಂತ ನೀವೆಲ್ಲ ಆಶೀರ್ವಾದ ಮಾಡಬೇಕು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದನೇ ನಾನಿವತ್ತು ಇಷ್ಟು ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯವಾಗಿದ್ದು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ. ಇವತ್ತು ಕೂಡ ಹೋಗೋ ಆಡಿಷನಲ್ಲಿ ನನಗೆ ಒಳ್ಳೆಯದಾಗಲಿ ಅಂತ ನನಗೆ ಆಶೀರ್ವಾದ ಮಾಡಿ. ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾವ ಆಡಿಷನ್ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇದೇ ವಿಡಿಯೋದಲ್ಲೇ ಕಂಟಿನ್ಯೂಸ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. Thank you friends. ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಇನ್ನು ಬಸ್ಸಿನಲ್ಲೇ ಹೋದೆ. ಹೋಗಿ ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಆಲ್ರೆಡಿ ತುಂಬ ಜನನೇ ಬಂದುಬಿಟ್ಟಿದ್ರು. ನಾನೇ ಬೇಗ ಹೋಗ್ತಾ ಇದ್ದೀನಿ ಅಂತ ಆನ್ ಸ್ಪಾಟ್ ಆನ್ ಟೈಮಿಗೆ ಅವರು ಯಾವ ಟೈಮಿಗೆ ಹೇಳಿದ್ರು ಅದೇ ಟೈಮ್ಗೆ ನಾನು ಹೋಗಿದ್ದೀನಿ. ಆದರೂ ನಾನು ಹೋಗೋಷ್ಟರಲ್ಲಿ ಇಷ್ಟು ಜನ ಬಂದಿದ್ರು ನೋಡಿ, ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಂದರೆ ಎರಡೂ ಕಡೆ ಪ್ರೋಗ್ರಾಮ್ ನಡೀತಾ ಇತ್ತು. ಆ ಕಡೆ ಕಾಮಿಡಿ ಕಿಲಾಡಿಗಳು, ಈ ಕಡೆ ಜೀ ಕನ್ನಡ, ಎರಡೂ ಆಡಿಷನ್ ನಡೀತಾ ಇತ್ತು. ಬೇಗ ಅರ್ಜೆಂಟಲ್ಲಿ ನಾನು ಫಾರಮ್ನ ಫಿಲ್ ಮಾಡಬೇಕಾಯಿತು. ಫಾರಮ್ನ ಫಿಲ್ ಮಾಡಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾವು ಕಲಾವಿದರಾಗಿ ನಮ್ಮ ಕಲೆ ಪ್ರತಿಭೆ ಹೊರ ತರಬೇಕಂದ್ರೆ ನಮ್ಗೆ ಇಷ್ಟು ದೊಡ್ಡ ವೇದಿಕೆ ಬೇಕೇ ಬೇಕು. ನಾನು ಅಂತಲ್ಲ, ನನಗೆ ಗೆದ್ದರೂ ಅಷ್ಟೇ ಸೋತರೂ ಅಷ್ಟೇ, ನನಗೆ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು, ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನನಗೆ ತುಂಬ ಖುಷಿಯಾದ ವಿಚಾರ. ನಮ್ಮ ಡಿಸ್ಟಿಕ್ಕಲ್ಲಿ ಯಾವುದೇ ಕಲಾವಿದರು ಸೆಲೆಕ್ಟ್ ಆದರೂ ಕೂಡ ನಮ್ಮ ಡಿಸ್ಟಿಕ್ಕಿಗೆ ಹೆಮ್ಮೆ, ನಮಗೂ ಹೆಮ್ಮೆ, ಕಲಾವಿದರಿಗೂ ಒಂದು ಹೆಮ್ಮೆಯ ವಿಷಯ. ಇಲ್ಲೆಲ್ಲ ಕಾಂಪಿಟೇಷನ್ ನಡೀತಾ ಇದೆ. ನಾನು ಈಗ ತಾನೇ ಈಗ ಈ ರೂಮಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ಈ ಥರ ರೆಡಿಯಾಗಿದ್ದೀನಿ. ನೆಕ್ಸ್ಟ್ ಈಗ ಆಡಿಷನ್ ಸ್ಟಾರ್ಟ್ ಆಗುತ್ತೆ, ನೋಡೋಣ ಪಾರ್ಟಿಸಿಪೇಟ್ ಮಾಡೋಕ್ಕೆ ಯಾರ್ಯಾರು ಬರ್ತಾರೆ, ಯಾವ್ಯಾವ ಥರ ಮಾಡಿದ್ದಾರೆ, ಏನಾಗುತ್ತೆ ಅಂತ ನೋಡೋಣ. ಪ್ಲೀಸ್ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ, ಈ ಆಡಿಷನಲ್ಲಿ ಗೆದ್ದು ಬರಲಿ ಅಂತ ನನ್ನೆಲ್ಲರೂ ಆಶೀರ್ವಾದ ಮಾಡಿ. ಡ್ರೆಸ್ ಚೇಂಜ್ ಮಾಡಬೇಕಂತಲೇ ಒಂದು ರೂಮ್ ಕೊಟ್ಬಿಟ್ಟಿದ್ರು. ಅಲ್ಲಿ ರೂಮಲ್ಲೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ನಾನು ಬರೋದ್ರೊಳಗೆ ಎಷ್ಟು ಜನ ಆಲ್ರೆಡಿ ಅಲ್ಲಿ ಸಿಕ್ಕಿದ್ರು ಅಂತೀರ. ನಾನು ಹೋಗೋದ್ರೊಳಗೆ ಆಲ್ರೆಡಿ 22 ಜನ ಆಲ್ರೆಡಿ ಫಾರಮ್ ಫಿಲ್ ಮಾಡಿಬಿಟ್ಟಿದ್ರು. ನೋಡ್ರಿ, ಕೈ ಮೇಲೆ ಕೂಡ ಜೀ ಕನ್ನಡ ಅಂತ ಹೇಳ್ಬಿಟ್ಟು ಒಂದು ಸೀಲ್ ಒತ್ತುತ್ತಾರೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನನಗೆ ನಿಜವಾಗ್ಲೂ ಸೆಲೆಕ್ಟ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಪಾರ್ಟಿಸಿಪೇಟ್ ಮಾಡಿದಂತೂ ನನಗೆ ಬಹಳ ಅಂದರೆ ಬಹಳ ಬಹಳ ಖುಷಿ ಆಯಿತು. ಮತ್ತು ಫುಲ್ ನರ್ವಸ್ನೆಸ್, ಒಳಗಡೆ ಏನು ಕೇಳ್ತಾರೋ ಏನು. ನಾವು ಸಾವಿರಾರು ಜನ ಕಲಾಭಿಮಾನಿಗಳ ಮುಂದೆ ನಾವು ನಾಟಕ, ಬಯಲಾಟಕ ಎಲ್ಲ ಮಾಡಿದರೂ ಕೂಡ ಖಂಡಿತವಾಗಿಯೂ ಅಲ್ಲಿ ಹೋದ ತಕ್ಷಣ ಕೈ ಕಾಲೆಲ್ಲ ನಡುಗ್ತಾ ಇದ್ವು. ಕೈ ಕಾಲೆಲ್ಲ ನೋಡ್ರಿ, ಜೀ ಕನ್ನಡ ಅಂತ ಹೇಳ್ಬಿಟ್ಟು ಸೀಲ್ ಹಾಕಿದ್ದಾರೆ. ಕೈ ಕಾಲೆಲ್ಲ ಶಿವರ್ ಆಗ್ತಾ ಇತ್ತು. ಆದರೂ ದೇವ್ರನ್ನ ನೆನೆಸ್ಕೊಂಡ್ಬಿಟ್ಟು ಹೋದೆ. ಕೆಲವು ಆ ಕಡೆ ಈ ಕಡೆ ಇದ್ದವ್ರದ್ದೆಲ್ಲ ಪರಿಚಯ ಮಾಡ್ಕೊಂಡ್ಬಿಟ್ಟು ಹೋದೆ. ಮತ್ತು ಒಂದು ಅದಕ್ಕಾಗಿ ಒಂದು ಸಪ್ರೇಟ್ ರೂಮ್ ಇತ್ತು. ಆ ರೂಮ್ಗೆಲ್ಲ ಲೈನ್ ಮಾಡ್ಕೊಂಡು ಕರ್ಕೊಂಡು ಹೋದರು. ಬೇರೆದವ್ರಿಗೆ ವಿಡಿಯೋ ಅವಕಾಶ ಇಲ್ಲ, ಬೇರೆದವ್ರಿಗೆ ಆ ರೂಮಲ್ಲಿ ಎಂಟ್ರಿನೇ ಇಲ್ಲ. ನೋಡಿ, ಇಲ್ಲೇ ಪಕ್ಕದ ರೂಮಲ್ಲೇ ನಮಗೆ ಆಡಿಷನ್ ಇದ್ದು, ಆ ರೂಮ್ ಒಳಗಡೆ. ಬಟ್ ಅಲ್ಲಿ ಯಾರು ಬೇರೆಯವರು ಎಂಟ್ರಿ ಆಗೋಂಗೆ ಇರಲಿಲ್ಲ. ಹಂಗಾಗಿ ಹೊರಗಡೆ ನಾನು ಸ್ವಲ್ಪ ವೀಡಿಯೋ ಶೂಟ್ ಮಾಡಿಕೊಂಡೆ. ಒಳಗಡೆ ಮಿನಿಮಮ್ ಅಂದರೆ 1 ಅವರ್, 1 ಅವರ್ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ. ಭಾಳ ಖುಷಿ ಆಯಿತು. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ, ಆಡಿಷನ್ ಕೊಟ್ಬಿಟ್ಟು ಈಗ ತಾನೇ ಮನೆಗೆ ಬಂದಿದ್ದೀನಿ. ನಿಮ್ಮಲ್ಲಿ ನಾನು ಕೇಳೋದೇನಪ್ಪ ಅಂತಂದರೆ, ಇದುವರೆಗೂ ರಂಗಭೂಮಿಯಲ್ಲಿ ಕಲಾ ಸೇವೆಯಲ್ಲಿ ಯಾವ ರೀತಿ ನನಗೆ ಇದುವರೆಗೂ ಪ್ರೋತ್ಸಾಹ ಕೊಟ್ಟು ನಿಮ್ಮ ಪ್ರೀತಿಯನ್ನು ಕೊಟ್ಟಿದ್ದೀರೋ, ಈಗಲೂ ಕೂಡ ಅದೇ ರೀತಿ ನನ್ನ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದ ಸದಾ ನನಗೆ ಬೇಕು ಅಂತ ಕೇಳ್ಕೊತೀನಿ. ಆಡಿಷನ್ ಕೊಟ್ಟು ಈಗ ತಾನೇ ಮನೆಗೆ ಬಂದಿದ್ದೀನಿ. ಆಡಿಷನಲ್ಲಿ ಭಾಗವಹಿಸಿ ನನಗಂತೂ ತುಂಬಾ ಖುಷಿಯಾಗಿದೆ. ಮುಂದಿನ ರೌಂಡಿಗೆ ಸೆಲೆಕ್ಟ್ ಆಗಲಿ ಅಂತ ನೀವು ನನಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಪ್ರೀತಿ ಸಪೋರ್ಟ್ ಇದ್ದರೆ ಮಾತ್ರ ನಾನು ಇನ್ನೂ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯವಾಗಿ. ಅದಕ್ಕಾಗಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಮುಂದಿನ ರೌಂಡಿಗೆ ಸೆಲೆಕ್ಟ್ ಆಗಲಿ ಅಂತ ನನಗೆ ಆಶೀರ್ವಾದ ಮಾಡಿ. Thank you so much.